Hi friends, welcome to my channel Shruthi vlogs Kannada. Friends, ಬನ್ನಿ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಸತ್ಯನಾರಾಯಣ ಪೂಜೆ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಮಗಂತೂ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು, ತುಂಬಾ ಚೆನ್ನಾಗಾಯಿತು. ವಿಡಿಯೋನ ಫುಲ್ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಹಾಗೆ ನೀವು ಯಾರಾದರೂ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಇದ್ದರೆ ನಿಮಗೂ ಕೂಡ ಐಡಿಯಾಗಳು ಬರುತ್ತೆ ಹೇಗೆ ಅಂತ ಹೇಳಿ.
ಸಾಮವೇದಾಯ ಸ್ವಾಹ. ಅಥರ್ವಣವೇದಾಯ
ಹಾಗೆಯೇ ಡೆಕೋರೇಷನ್ ಕೂಡ ಮಾರ್ನಿಂಗ್ ಬೇಗನೆ ಬಂದು ಪುರೋಹಿತರೇ ಎಲ್ಲ ಡೆಕೋರೇಷನ್ ಮಾಡ್ಕೊಬಿಡ್ತಾರೆ. ತುಂಬಾ ಚೆನ್ನಾಗಿ ದೇವ್ರದ್ದು ಅಲಂಕಾರ ಮಾಡಿದರು. ನಮಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಮನೆಗೆ ಬಂದಿದ್ದವರು ಕೂಡ ಹೇಳ್ತಾಯಿದ್ರು, ಗೆಸ್ಟ್ ಕೂಡ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಅಂತ. ಅಷ್ಟೇ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮಗೆ ಪೂಜೆನ ಮುಗಿಸ್ಕೊಟ್ರು. ಇವರು ತುಂಬ ಖುಷಿ ಖುಷಿಯಾಗಿ ನಗಾಡ್ಕೊಂಡೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಟ್ಬಿಟ್ರು. ನಮ್ಮ ಮನೆಯವರು ಕೂಡ ಹಾಗೆ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ಮಾತ್ರ ಈ ಪುರೋಹಿತರು. ಇಲ್ಲಿ ನಮ್ಮ ಏರಿಯಾದಲ್ಲಿ ಸರೌಂಡಿಂಗ್ ಎಲ್ಲ ಇವರೇ ಫೇಮಸ್ ಆಗಿರೋದು.
ಪುರೋಹಿತರನ್ನ ಇಂಟ್ರಡ್ಯೂಸ್ ಮಾಡ್ತೀನಿ. ಪುರೋಹಿತರು ಇಂಪಾರ್ಟೆಂಟ್ ಇದೆಯಾ?
ಎಲ್ರದ್ದು ಮದುವೆ ಮತ್ತು ಈ ಥರ ಮನೆಯಲ್ಲಿ ಪೂಜೆಗಳು, ಭೂಮಿ ಪೂಜೆ ಈ ಥರದ್ದೆಲ್ಲ ಕೂಡ ಇವರು ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ ಇವರು. ಆದಷ್ಟು ಮನೆ ಕಟ್ಟಬೇಕಾದ್ರೆ ಎಲ್ಲರೂ ಕೂಡ ಭೂಮಿ ಪೂಜೆನೇ ಇವ್ರ ಹತ್ರನೇ ಜಾಸ್ತಿ ಮಾಡಿಸ್ತಾರೆ. ಈ ಏರಿಯಾದಲ್ಲೆಲ್ಲ ಇವ್ರ ಕೈಲೇ ಮಾಡಿಸಿದ್ರೆ ಬೇಗನೆ ಮನೆಯೆಲ್ಲ ಆಗಿಬಿಡುತ್ತೆ.
Lakshmi Narayana ಶ್ವೇತಾಂಬರ ಶ್ವೇತಪಟ್ಟಿರೇಖೆ
ಯಾವುದೇ ಪೂಜೆ ಮಾಡಿಸಿದ್ರು ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ.
ಗ್ರಹಾದಿ ಸಕಲ ದೋಷ ವಾಸ್ತು ದೋಷಾದಿ ನಕ್ಷತ್ರಾಧಿಕಾರ ದೋಷ ಸರ್ವಮೇಶ ಗಮೋಗದಾಮೃತ ಧರಾಚಕ್ರ ಸರ್ವೇ ಸದಾ ಪ್ರಶಾಂತಃ ಅಗ್ನಿಮೂತಸ್ಯ ಮಂತ್ರಸ್ಯ ಧ್ಯಾನಂ ಪುರಸ್ತಾಂ ಕಲ್ಪಯಾಮಿ.
ನಾವೇ ನೋಡ್ತೀವಲ್ಲ ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲೇ ಇವಾಗ ಒಂದು 6 ತಿಂಗಳಾಯ್ತು ಅಷ್ಟೇ ಅವರು ಸ್ಟಾರ್ಟ್ ಮಾಡಿ. ಅವ್ರದ್ದು ಕೂಡ ಭೂಮಿ ಪೂಜೆ ಇವರೇ ಮಾಡಿಕೊಟ್ಟಿದ್ದು.
ಲೋಕೇಶ್ ಧರ್ಮಪತ್ನಿ ಸತ್ಯನಾಮಧೇಯಸ್ಯ ಸುಪುತ್ರಸ್ಯ ತನ್ವಿತ್ ಸುಪುತ್ರ ಪರಿವಾರ ಕುಟುಂಬಸ್ಯ ಪರಿವಾರಸ್ಯ ಸಂಕಲ್ಪಿತ ಇಷ್ಟದೇವತ ಮನದೇವತ ಗೃದೇವತ ಕಾಲ ಭೈರವೇಶ್ವರಿ ಸಹಿತ ಮಹಾಲಕ್ಷ್ಮೀ ದೇವತಾ ಆಶೀರ್ವಾದ ಸರ್ವೇ ಜನಾಃ ಪ್ರಾಪ್ತ್ಯರ್ಥಂ ಸಂಕಲ್ಪಿತ ಸಕಲ ದೋಷ, ಗ್ರಹ ದೋಷ, ನಕ್ಷತ್ರ ದೋಷ, ಕಾಲದೋಷ, ಸರ್ವದೋಷ ನಿವಾರಣ ಪೂರ್ವಕ ಆದಿತ್ಯಾದಿ ನವಗ್ರಹ ದೇವತ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾ ಪ್ರಯುಕ್ತೇನ ಸಕಲ ಇಷ್ಟಾರ್ಥ ಸಿದ್ಧ್ಯರ್ಥಂ ಇಷ್ಟದೇವತ ಮನದೇವತ ಆಶೀರ್ವಾದ ಸರ್ವೇ ಜನಾಃ ಪ್ರಾಪ್ತ್ಯರ್ಥಂ ಗಣಪ ಹೋಮಾದಿ ನವಗ್ರಹ ಆದಿತ್ಯಾದಿ ನವಗ್ರಹ ದೇವತ ಧ್ಯಾನಾವಾಹನಾದಿ ಅಸ್ಯ ಸತ್ಯನಾರಾಯಣ ಸ್ವಾಮಿ ದೇವತ ಧ್ಯಾನಾವಾಹನಾದಿ ಪೂಜಾ ಪ್ರಯುಕ್ತೇನ ಇಷ್ಟದೇವತ ಮನದೇವತ ಧ್ಯಾನಾವಾಹನಾದಿ ಪೂಜಾಂ ಕರ್ಮ ಯಜಮಾನಸ್ಯ ಸಂಕಲ್ಪಿತ ಸಕಲ ದೋಷ ನಿವಾರಣ ಪೂರ್ವಕ ಆದಿತ್ಯಾದಿ ನವಗ್ರಹ ದೇವತ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾ ಪ್ರಯುಕ್ತೇನ
ಅವ್ರದ್ದು ಒಂದು ಎಷ್ಟು 3 ಫ್ಲೋರ್ ಅದು, ತುಂಬ ಬೇಗನೆ ಮನೆ ಆಗಿಬಿಡ್ತು. ಮನೆ ಆಗಿದ್ದೇ ಗೊತ್ತಾಗಲ್ಲ ಆ ಥರ. ಇವ್ರ ಕೈಗುಣ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಕೂಡ ಇವ್ರ ಹತ್ರನೇ ಪೂಜೆ ಮಾಡಿಸಿದ್ದು. ಇವಾಗ ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ಮಾತ್ರ. ನೀವು ಯಾರಾದ್ರೂ ಪೂಜೆ ಮಾಡಬೇಕು ಅಂತ ಅನಿಸಿದರೆ, ಯಾರಿಗಾದರೂ ಪುರೋಹಿತರಿಗೆ ನೋಡ್ತಾ ಇದ್ದರೆ ನೀವು ಕೂಡ ಬೇಕಾದರೆ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ನೀವು ಯಾರಾದರೂ ಈ ಥರ ಪೂಜೆಗಳು, ಮದುವೆಗಳು ಅಥವಾ ಭೂಮಿ ಪೂಜೆ ಈ ಥರ ಏನಾದರೂ ಇದ್ದಾಗ ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಒಂದು ಸಲ ಡಿಸ್ಕ್ರಿಪ್ಷನ್ನು ಚೆಕ್ ಮಾಡಿ ನೀವು, ಇವ್ರದ್ದು ಫುಲ್ ಡೀಟೇಲ್ಸ್ ಹಾಕಿರ್ತೀನಿ.
ಕರವಾಳಶೂಲಿಃ ಚತುರ್ವ್ಯೋಧರಸ್ಸರಾಹೋ ಸಿಂಹಾಸನಾಸ್ತು ವರದಸ್ತು ಮಹ್ಯಂ ಕಯಾನಸ್ಥಿತ್ಯಸ್ತಮಂತ್ರಸ್ಯ ಧ್ಯಾನಮಂತ್ರಪುಷ್ಪಾನ್ ಸಮರ್ಪಯಾಮಿ.
ತದ್ವಿತು ಕೂಡ ಅವತ್ತೇ ಅವರಿಗೆ ಕಂಪ್ಯೂಟರ್ ಎಕ್ಸಾಮ್ ಇತ್ತು ಅಂತ ಅವ್ರ ಕಂಪ್ಯೂಟರ್ ಟೀಚರ್ ಎಲ್ಲ ಹೋಗ್ತಾ ಇದ್ದಾರೆ, ಅವರು ಡೆಲ್ಲಿಯವರು ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಎಕ್ಸಾಮ್ ಕೂಡ ಸೆಮ್ 2ದು ಅವತ್ತೇ ಇಟ್ಕೊಬಿಟ್ಟಿದ್ರು. ಸೊ ಹಾಗಾಗಿ ಅವನು ಬೆಳಗ್ಗೆಲೇ ಸ್ಕೂಲಿಗೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೋಗಿದ್ದ. ಅದಾದ ನಂತರ ಅವನು 11:30ಗೆ ಎಕ್ಸಾಮ್ ಮುಗ್ದಿದ್ದವರಿಗೆ ನಾನು ಕೂಡ ಫಸ್ಟೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ ಅವ್ರ ಕ್ಲಾಸ್ ಟೀಚರಿಗೆಲ್ಲ.
ಕಯಾನಸ್ತದ ದೇವತಾ ಪ್ರತ್ಯದೇವತಾಪೀಠಂ ಸೂರ್ಯಗ್ರಸ್ಯ
ಹಾಗಾಗಿ ಅವರೇ ಅವನಿಗೆ ಕಳಿಸ್ಕೊಟ್ಟಿದ್ರು. ಸ್ಕೂಲ್ ಕೂಡ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅವನು ಒಬ್ಬನೇ ಬಂದ ಸ್ಕೂಲಿಂದ.
ಶೂರ್ಪಾಕಾರಮಂಡಲೆ ವಾಶಧಾನ್ಯಸ್ಯೋಪರಿಪರ್ತಂ ಭೋ ರಾಹುಗ್ರದೇವತಾ ಓಂ ವಹ ರಾಹುಗ್ರದೇವತಾ ಓಂ ಸ್ವಹ ರಾಹುಗ್ರದೇವತಾಂ ರಾಹುಗ್ರದೇವತಾಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಅದು ಅವನು ಬಂದು ಮತ್ತೆ ರೆಡಿಯಾಗಿ ಫ್ರೆಶಪ್ ಆಗಿ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ನಮ್ಮ ಜೊತೆನೇ ಪೂಜೆಗೆ ಕುಂತ್ಕೊಂಡ. ನಾನು ಕೂಡ ಪೂಜೆ ಕುಂತ್ಕೊಂಡ್ಮೇಲೆ ಎದ್ದೇಳಾಗಿರಲಿಲ್ಲ ಅಲ್ಲ ಅವನ ಕಡೆ, ಅಷ್ಟು ನಾನು ರೆಡಿ ಮಾಡ್ಕೊಡೋದಕ್ಕೆ ಗಮನ ಹರಿಸ್ಲಿಲ್ಲ.
ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಶ್ರೇಯೋಪಾದ್ಯಮರ್ಘ್ಯಂ ಸಮರ್ಪಯಾಮಿ.
ಅವನಾಗ ಅವನೇ ಬಂದು ರೆಡಿಯಾಗಿ ಕುಳಿತುಕೊಂಡ.
ಆದಿತ್ಯಾಯ ನಮಃ ಯಸ್ವರ್ತಮುರಸ್ಮಯೇ ಔದುಂಬರಂ ಶುಕ್ರಾಯ ಶಮೇಗಂ ಶನೇಶ್ವರಾಯ ರಾಹವೇ ತ್ರಿಪಾದ ಕೇತವೇ ದಶಾಹ ಆದಿತ್ಯಾದಿನವಗ್ರಹಾದಿದೇವತಾ ಪ್ರತ್ಯದೇವತಾ ಪರಿವಾರದೇವತಾಭ್ಯೋ ನಮಃ.
ಅದರಲ್ಲಿ ನನಗೆ ತುಂಬ ಅವನಿಗಿರೋ ಇಂಟ್ರೆಸ್ಟ್ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಮಕ್ಕಳು ಆ ಥರ ಇಂಟ್ರೆಸ್ಟಿಂದ ಬಂದು ನಮ್ಮ ಮನೇಲಿ ಪೂಜೆ ಆಗ್ತಿದೆ, ನಾವು ಭಾಗವಹಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತಲ್ಲ, ಅದನ್ನು ನೋಡಿ ಅಂತೂ ತುಂಬಾ ಖುಷಿಯಾಗುತ್ತಲ್ಲ.
ನಾನಾವಿಧ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾನ್ ಸಮರ್ಪಯಾಮಿ.
ಸೊ ಅವರಾಗ ಅವರೇ ಎಲ್ಲ ಮಾಡಿಕೊಂಡು ಕುಳಿತ್ಕೊತಾರಲ್ಲ, ಸೊ ತುಂಬ ಖುಷಿಯಾಗುತ್ತೆ ನನಗಂತೂ.
ಸಂಭೂತಂ ನಾನಾಗುಣಸನ್ವಿತಂ ನಾನಂದೌಷಧ ವಿನಂತಂ ನಾನಾವಿಧ ಪರಿಮಳಪತ್ರ ಪುಷ್ಪಾನ್ ಸಮರ್ಪಯಾಮಿ. ವನಸ್ಪತಿರ್ಸೋಮೇಪಗಂಧಾಢ್ಯೋ ರೂಪೋತ್ತಮಃ.
ಹೊರಗಡೆ ಹೋದಾಗ ಮತ್ತು ಯಾರಾದ್ರು ಗೆಸ್ಟ್ ಇದ್ದಾಗ ಪೂಜೆಗಳು ಮನೇಲಿ ಏನಾದ್ರು ಫಂಕ್ಷನ್ ಇದ್ದಾಗ ತುಂಬಾ ಸೈಲೆಂಟಾಗಿರ್ತಾನೆ.
ಸಂಭೂತಂ ನಾನಾಗುಣಸನ್ವಿತಂ ಆನಂದಸೌಷಧ ಪುಷ್ಪಮಾದಿತ್ಯಾಯ ವೇಕ್ಷಾದಿತ್ಯಾದಿ ದೇವತಾ ಪ್ರತ್ಯದೇವತ ಪ್ರಧಾನ ಪರಿವಾರ ದೇವತಾಭ್ಯೋ ನಮಃ.
ಇರಬೇಕು, ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದೆಲ್ಲ ಅವನಿಗೆ ಇವಾಗಿಂದಲೇ ಚೆನ್ನಾಗಿ ಗೊತ್ತು. ಸೊ ಮನೇಲಿ ಯಾರಿಲ್ಲ ಅಂದಾಗ ಮನೇಲಿ ಅವನು ತುಂಬ ತುಂಟಾನೆ, ಒಂದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಾವಂತೂ ಅಷ್ಟು ಅವನೊಂಥರ ಆ್ಯಕ್ಟಿವಿಟೀಸ್ ಜಾಸ್ತಿ ಅವನದು ಎಲ್ಲದರಲ್ಲೂ. ಸೊ ಈ ಥರ ಇದ್ದಾಗ ಎಲ್ಲಿ ಹೇಗಿರಬೇಕು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತು ಮಾತ್ರ ಅವನಿಗೆ. ಅದೊಂದು ನನಗೆ ತುಂಬ ಇಷ್ಟ ಆಗುತ್ತೆ ಒಂದು.
ವಾಚಂ ತರ್ಪಯಾಮಿ.
ಹಾಗೆ ಫ್ರೆಂಡ್ಸ್, ನಾನು ಕೂಡ ಜಾಸ್ತಿ ಏನು ಮೇಕಪ್ ಮಾಡ್ಕೊಂಡಿರಲಿಲ್ಲ. ನಾನು ಬಂದು Lakme 9 to 5 dual finish wet and dry compact powder ಬರುತ್ತಲ್ಲ, ಅದೊಂದೇ ನಾನು ಯೂಸ್ ಮಾಡೋದು. ಆ ಫೌಂಡೇಶನಲ್ಲೆಲ್ಲ ಏನು ಯೂಸ್ ಮಾಡೋದಕ್ಕೆ ಹೋಗಲ್ಲ. ಅದು ಬಿಟ್ಟರೆ ಒಂದು ಲಿಪ್ಸ್ಟಿಕ್ಕು ಮತ್ತು ಐಲೈನರು, ಐಬ್ರೋ ಪೆನ್ಸಿಲ್ ಇಷ್ಟೇ ನಾನು ಯೂಸ್ ಮಾಡೋದು. ಅದು ಕೂಡ ನನಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇದು Lakme 9 to 5 dual finish wet and dry compact powder ಏನಿದೆ, ಇದು ಯೂಸ್ ಮಾಡಿದರೆ ನಿಮಗೆ ಫೌಂಡೇಶನ್ ರೀತಿಯೇ ಕಾಣುತ್ತೆ. ಆದ್ದರಿಂದ ನಾನು ಇದೊಂದನ್ನೇ ಯೂಸ್ ಮಾಡ್ತೀನಿ.
ಹಿರಣ್ಯಗರ್ಭಗರ್ಭಾಸ್ತಮೇವ ಬೀಜಾಯ ಶಾಂತಿ ಇದಂ ನಮಸ್ಕಾರಿವೋ ನವಗ್ರಹದೇವತಾಂ ಕ್ರಿಯಾಯ ಪುರಶ್ಚ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಫಲಾನಯ ಭಗವಾನ್ ಸರ್ವಾರ್ಥ ಮಂತ್ರಹೀನಂ ಕ್ರಿಯಾಹೀನ ಭಕ್ತಿಹೀನಂ ಮಂತ್ರಹೀನಂ ಕ್ರಿಯಾಹೀನ ಭಕ್ತಿಹೀನಂ ಸದಾಶಿವ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣ ಅನಯ ಅಕ್ಷತಪಾಣಿಃ ಶುಭೇ ದಿನೇ ಶೋಭನೆ ಮುಹೂರ್ತೆ ರಾಜ್ಯ ಬ್ರಹ್ಮಣಃ ದ್ವಿಜಪರಾರ್ಧೆ ಶ್ವೇತವರಾಹಕಲ್ಪೆ ವೈವಾಸ್ಪತಮನ್ವಂತರೇ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ
ಹಾಗೆ ಈ ಥರ ಪೂಜೆಗಳಲ್ಲಿ ಮನೆ ಲಕ್ಷ್ಮಿ ಅಂದರೆ ನಾವು ಹೆಣ್ಮಕ್ಳೆಲ್ಲ. ಸೊ ಹಾಗಾಗಿ ನಾವು ಕೂಡ ದೇವ್ರ ಪೂಜೆಗಳಲ್ಲಿ ನಾವು ಕೂಡ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿ ಕುಳಿತುಕೊಂಡು ಪೂಜೆ ಮಾಡಿದ್ರೆ ದೇವ್ರಿಗೆ ಕೂಡ ಇಷ್ಟ ಆಗುತ್ತಂತೆ. ಸೊ ಹಾಗಾಗಿ ಯಾವುದೇ ಪೂಜೆಗಳಿದ್ದರೂ ನಾವು ಕೂಡ ಚೆನ್ನಾಗಿ ರೆಡಿಯಾಗಿಯೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಮನೆಯಲ್ಲಿ ವರ್ಷಕ್ಕೊಂದು ಸಾರಿ ಆದ್ರೂ ಈ ರೀತಿ ಪೂಜೆನ ಮಾಡಿಸೋದ್ರಿಂದ ಮನೆಗೆ, ಮನಸ್ಸಿಗೆ ಎಲ್ಲ ಒಂಥರ ನೆಮ್ಮದಿ, ಶಾಂತಿ, ಏನೋ ಒಂಥರ ತುಂಬ ಪಾಸಿಟಿವಿಟಿ ಇರುತ್ತೆ ಎಲ್ಲ ಕಡೆಯಲ್ಲೂ, ಮನಸ್ಸಲ್ಲಿ, ಮನೆಯಲ್ಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ರೋಚನೋ ಎರಡು ಮೂರು ಅರ್ಶಿನ ಕುಂಕುಮ ನೀರು ಚಿಮ್ಮಿಸಿ. ಶುದ್ಧೋದಕೇನ ಸ್ನಾಪಯಾಮಿ ದಿವ್ಯ ಪರಿಮಳಗಂಧಂ ಧಾರಯಾಮಿ ಯಕ್ಷತಾಂ ತರ್ಪಯಾಮಿ ರೋಚನೋ
ಹಾಗೆಯೇ ಲಕ್ಷ್ಮೀನಾರಾಯಣ ಇಬ್ಬರದ್ದು ವಿಗ್ರಹನ ಅವರು ಗಂಗಾಜಲದಿಂದ ಅದನ್ನು ವಾಶ್ ಮಾಡಿಸಿ ಮತ್ತೆ ಅದಕ್ಕೆ ಪಂಚಾಭಿಷೇಕನ ಮಾಡ್ತಾರೆ. ಮೊಸರು, ಜೇನುತುಪ್ಪ, ಹಾಲು ಎಲ್ಲದರಿಂದ ಅದಕ್ಕೆ ಅಭಿಷೇಕನ ಮಾಡ್ತಾರೆ. ನೋಡಿ, ಈ ಥರ ಮಾಡಿಸ್ತಾರೆ.
ಸ್ನಾಪಯಾಮಿ ಕುಂಕುಮಂ ಕಾಮಿನಿ ಕಾಂ ಸಂಭವಂ ಕುಂಕುಮಾಗ್ರೇ ದೇವಿ ಹರಿದ್ರಾಚೂರ್ಣ ಕುಂಕುಮಾಂಚಂ ತರ್ಪಯಾಮಿ. ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಹರಿದ್ರಾ ಕುಂಕುಮೋದಕೇನ ಸ್ನಾಪಯಾಮಿ. ಗೌರೀಮಾಯ ಸಲಿಲ ಗೌರೀಮಾಯ ಸಲಿಲಾದಿರಕ್ಷತೆ ಏಕಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂವ ಸಹಸ್ರಾಕ್ಷ ಪರಮೇಶನ್ನ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಹರಿದ್ರಾ ಕುಂಕುಮೋದಕಭ್ಯೋ ನಮಃ. ಮಹಾಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಕುಂಕುಮ ಕರ್ಪೂರ ಸ್ವಾಮಿ ಅದೇ ಕರ್ಪೂರ ಮಂಗಳ ನೀರಾಜನ ತರ್ಪಯಾಮಿ. ಸಹಸ್ರಶೀರ್ಷ ನೋಡ್ಕೊಂಡು ದೇವರು ಸಹಸ್ರ ಹಂಗೆ ದೇವರು ಸಹಸ್ರಶೀರ್ಷ ಸತ್ಯಧರ್ಮಾನ್ಮಃ ಹೃದಯಂ ಪೂಜಯಾಮಿ. ಎದೆಭಾಗ ಸತ್ಯಕಾಮಾನ್ಮಃ ಸತ್ಯ ಸತ್ಯ ಪನ್ನಗ ಪುಷ್ಪಂ ಸಮರ್ಪಯಾಮಿ. ಸತ್ಯಶಾಂತಾಮಃ ಕುಂದ ಪುಷ್ಪಂ ಸಮರ್ಪಯಾಮಿ. ಸತ್ಯಭಾವಷ್ಟಾಮಃ ಮಾಲತಿ ಪುಷ್ಪಂ ಸಮರ್ಪಯಾಮಿ. ಸತ್ಯಸಂತುಷ್ಟಾಮಃ ತಾಮಃ ದಾಂಡೀಮಪತ್ರಂ ಸಮರ್ಪಯಾಮಿ. ಸತ್ಯದೇವಾನ್ಮಃ ಬದರೀಪತ್ರಂ ಸಮರ್ಪಯಾಮಿ. ಸತ್ಯೋಚಿತಾಮಃ ದೇವದಾರಪತ್ರಂ ಸಮರ್ಪಯಾಮಿ. ಪ್ರಕೃತೇ ನಮಃ ವಿಕೃತೇ ನಮಃ ವಿದ್ಯಾಯೇ ನಮಃ.
ಸತ್ಯನಾರಾಯಣ ಸ್ವಾಮಿದು ಕಥೆ ಎಲ್ಲ ಓದಿ ಮುಗಿದ ಮೇಲೆ ಕೊನೆಯದಾಗಿ ಆರತಿನ ಎತ್ತಿ ದೃಷ್ಟಿನ ತೆಗಿಬೇಕು. ಅದು ಕೂಡ ಆಯಿತು. ಎಲ್ಲರೂ ಹಾಡು ಹೇಳ್ಕೊಂಡು ಸತ್ಯನಾರಾಯಣ ಸ್ವಾಮಿದು ಆರತಿನ ಎತ್ತಿದ್ರು. ತುಂಬಾ ಚೆನ್ನಾಗಿತ್ತು ಇದಂತೂ. ಇಲ್ಲಿಗೆ ನಮ್ಮ ಮನೆ ಪೂಜೆ ಈ ರೀತಿ ಆಯಿತು, ಸತ್ಯನಾರಾಯಣ ಪೂಜೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.